ಯಾಕಂದ್ರೆ ಸರ್ ಈಗ ಬಹಳ ಕಷ್ಟ.
ನಾವೇನು ನಿಮಗೆ ತೊಂದರೆ ಕೊಡೋದಿಲ್ಲ.
ನಾನು ನಾನು ಸರ್
ಸರ್ ಇಲ್ಲ ಸರ್, ನಾವು ನಿಮಗೆ ತೊಂದರೆ ಮಾಡೋದಿಲ್ಲ ಸರ್, ತೊಂದರೆ ಮಾಡೋದಿಲ್ಲ.
ಸರ್ ಈಗ ಈಗ ಏನ್ ಗೊತ್ತಾ ಸರ್, ಫ್ರಿಡ್ಜ್ ತಂದು ಇಡೋಣ ಈಗ.
ಇಲ್ಲ ಸರ್,
ಹೇಳ ಅರ್ಥ ಮಾಡ್ಕೊಳ್ಳಿ. ನಾಳೆ ತಂದು ಬೇಕಾದ್ರೆ ಮಾಡಿ ಅಪ್ಪ, ನಾಳೆ ಮಾಡಿ.
ಸರ್ ಇಲ್ಲ ಸರ್.
ಈಗ ಏನು ಇಲ್ಲ ಇಲ್ಲ
ಬೇಡ ಉಮೇಶ್ ಅಣ್ಣ, ಇಲ್ಲಿಗೆ ಇಡ್ಸಿ. ಅಲ್ಲ, ಇಲ್ಲಿಗೆ ಇಡ್ಸಿ, ಅವ್ರಿಗೆ ಸ್ಮೆಲ್ ಬರ್ಲಿ ಸರ್.
ಬಾಡಿ ಬರ್ಲಿ, ಬಾಡಿ ಇರ್ಬೇಕು.
ಬರ್ಲಿ, ಇಲ್ಲಿಗೆ ಇಡಿ. ಇಲ್ಲ ಇಲ್ಲ ಇಡಿ, ಇಲ್ಲ ಇಡಿ, ಅಲ್ಲಿ ಬೇಡ, ಅಲ್ಲಿ ಬೇಡ,
ಅಣ್ಣ ಬಾಡಿ ಬರ್ಲಿ. ಅಲ್ಲ ಅಲ್ಲ, ಬಾಡಿ ಅಲ್ಲಿ ಬರ್ಲಿ, ಅಲ್ಲಿ ಬರ್ಲಿ, ಬಾಡಿ ಅಲ್ಲಿ ಬರ್ಲಿ.
ಇಲ್ಲ ಇಡಿ, ಇಲ್ಲ ಇಲ್ಲ ಇಡಿ, ಅಲ್ಲಿ ಯಾಕೆ ಬಿಡ್ಬೇಡಿ. ಒಂದ್ ದಿವಸ ಬಿಟ್ರೆ ಇದಾಗುತ್ತೆ. ಇಲ್ಲ ಇಡಿ ತಂದು, ಇಲ್ಲ ಇಡಿ, ಇಲ್ಲ ಇಡಿ, ಆಯ್ತಾ?
ಸರ್ ಬಾಡಿ ಇಲ್ಲಿ ಬರ್ಬೇಕು ಈಗ
ಬಾಡಿ ಓಪನ್ ಆಗಲಿ
ಸರ್. ಈಗ ಒಂದ್ ಐಡಿಯಾ ಮಾಡ್ತಾರೆ, ನಾವು ನೀವು ಹೇಳಿದ್ ಕೇಳ್ತೀವಿ, ನಮ್ಗೇನ್ ಬೇಜಾರಿಲ್ಲ. ಫ್ರಿಜ್ ಎಲ್ಲ ತಂದು ಇಡ್ಲಿ ಇಡ್ಲಿ
ಆಯ್ತಪ್ಪ, ನಾಳೆ ತಂದು ಇಟ್ಕೊಳ್ಳಿ.
ಸರ್. ನಾಳೆ ನಾವು ನಾಳೆ
ನಾಳೆ ಆಗಲ್ಲ ಕಣ್ರೆ, ನಾಳೆ ಇಡೋಣ. ನಾಳೆ ಇನ್ನೊಬ್ರು ಸೈಡ್ ಅವು ಬರ್ತೀರಿ ಮತ್ತೊಂದ್ ತರಕ್ಕೆ. ಇನ್ನೊಂದ್ ಹೆಣ ತಗೊಂಡ್ಬರ್ತೀವಿ. ಇನ್ನೊಂದ್ ಸಲ ತರ್ತೀರ ಮತ್ತೆ ನಾಳೆ.
ನಾಳೆ ನಾಳೆ
ಇವತ್ತೇ ಇಡೋಣ. ಇದು ಏನಾಗಿದೆ ಗೊತ್ತಾ? ಒಂದ್ ನಿಮಿಷ ಇರಿ, ಚೂರಿರಿ ಚೂರಿರಿ ಚೂರಿರಿ. ನೋಡಿ ಸರ್, ಇದು ಮಲ್ನಾಡವ್ರನ್ನ ತೀರಾ ಅಸಹ್ಯವಾಗಿ ಇದ್ ಮಾಡ್ತಾ ಇದ್ದಾರೆ. ನಾವು ಈ ನಾವು ಬೇಡ ಬೇಡ, ಬಾಡಿ ಬಾಡಿ ಇಡೀಲಿ.
ಏ ಒಂದ್ ನಿಮಿಷ ರೀ,
ನಾವ್ ಹಂಗಾರೆ ಎಷ್ಟು ಸರಿ ಎಷ್ಟಂತ ತಡ್ಕೋಬೇಕು? ಸರಿ ಆಯ್ತು ಸರ್, ನಾವ್ ಎಷ್ಟು ತಡ್ಕೋಬೇಕು ಹೇಳಿ? ಸರಿ ಆಯ್ತು, ನಾವ್ ಎಷ್ಟು ತಡ್ಕೋಬೇಕು ಹೇಳಿ?
ಸರ್, ಮೊನ್ನೆ ರಾತ್ರಿ ಇದ್ದಿದ್ದ ಬಾಡಿನ ಇಲ್ಲಿ ಟ್ರಾನ್ಸ್ಫರ್ ಮಾಡ್ಬಿಟ್ಟಿದ್ದೀರಾ ಅಲ್ಲ ಸರ್?
ಬೇಡ, ನಾವ್ ಎಷ್ಟು ತಡ್ಕೋಬೇಕು? ನಾವು ಪ್ರತಿಭಟನೆ ಅಲ್ಲ ಸರ್ ಇದು.
ಸರ್
ಮೊನ್ನೆ ನಾಟಕ ಮಾಡಿ ಕಳ್ಸ್ಯಾರಲ್ಲ.
ತಡಿಯ ತಡಿಯ ಈಗ ಸರ್, ಈಗ ಸರ್ ಒಂದ್ ನಿಮಿಷ ಸರ್, ನಾನು ಹೇಳುದು ಅದು ಏನಾರು ಆಗ್ಲಿ, ನೀವು ಐದು ಸ್ವಲ್ಪ ಬಾಡಿ ತಂದು
ಮೊನ್ನೆ ಮೊನ್ನೆ ಹಾಸ್ಪಿಟಲ್ ಬಾಡಿ ಎಲ್ಲಿ ಹೋಯ್ತು? ಬಾಡಿ ಬರ್ಲಿ ಈಗ, ಬಾಡಿ ಬರ್ಲಿ.
ಬಾಡಿ ತಂದು
ಆಯ್ತು, ಅದು ಓಕೆ, ಅದು ಓಕೆ, ಅದು ಅದೆಲ್ಲ ಮಾಡಿ,
ಒಳ್ಳೆ ಒಳ್ಳೆ ಇನ್ನೊಂದು ಗಂಟೆ ಕಾಯ್ತೀವಿ, ಇನ್ನೂ ಒಂದು
ಕಾಯ್ಲಿ, ಒಂದು ಗಂಟೆ ಕಾಯ್ತೀವಿ,
ಅದೆಲ್ಲ ಮಾಡಿ, ನಮ್ದೇನು ಅಭ್ಯಂತರ ಇಲ್ಲ.
ಗಂಟೆ ಕಾಯ್ತೀವಿ, ಒಂದು ಗಂಟೆ
ಆಯ್ತು
ಒಂದು ಗಂಟೆ ಕಾಯ್ತೀವಿ, ಬಾಡಿನೇ ಇವತ್ತು ಬರ್ಲಿ.
ಕಾಯ್ತೀವಿ, ಒಂದು ಗಂಟೆ
ಒಂದು ಗಂಟೆ ಅಲ್ಲ, ಎರಡು ಗಂಟೆ ಕಾಯ್ತೀವಿ, ಬಾಡಿ ಬರ್ಬೇಕು.
ಉಮೇಶ್ ಅಣ್ಣ, ಉಮೇಶ್ ಅಣ್ಣ, ಓ ಉಮೇಶ್ ಗೌಡ್ರೆ, ಅಲ್ಲಿ ಹೋಗೋಣ ಬನ್ನಿ.
ಸರ್ ನಿಮಗೆ ಸರ್ ನಾವು ಸರ್ ಸರ್ ನಿಮಗೆ ನಾವು ಸಹಕಾರ ಮಾಡ್ತೀವಿ, ನೀವು ನಮಗೆ ಸಹಕಾರ
ಇಲ್ಲಿ ಎಂತ ಮಾಡೋದು ನಾವು? ಅಲ್ಲಿ ಹೋಗೋಣ ಬನ್ನಿ, ಬನ್ನಿ ಬನ್ನಿ.
ಬೇಡ, ನಾವ್ ಅಲ್ಲೇ ಬಾಡಿ ಕಳಿಸ್ತಾರೆ ಅಲ್ಲಿ ಹೋದ್ರೆ, ಇಲ್ಲಿ ಬಾಡಿ ಇಲ್ಲೇ ಇರ್ತದೆ.
ಆಯ್ತು,
ಬಾಡಿ ಬರ್ಲಿ, ಬಾಡಿ ಬರ್ಲಿ.
ನಾವು ಬಾಡಿ
ಯಾಕಂದ್ರೆ ಸರ್ ಆಮೇಲೆ ಬಾಡಿ
ನಡ್ರಿ ಅರಣ್ಯ ಇಲಾಖೆ.
ಅಲ್ಲಿ ಬನ್ನಿ, ಇಲ್ಲಿ ಅಂತ ಮಾತಾಡೋದು ನೀವು.
ಬಾಡಿ
ಅಲ್ಲಿ ಬನ್ನಿ ಎಲ್ಲ.
ಈಗ ರಾತ್ರಿ ಹೊತ್ತು ಹೊರಗೆ ತೊಂದರೆ ಕೊಡಬೇಡಿ. ನಾವು ಡೈವರ್ಷನ್ ಮಾಡೋಣ, ಅದಕ್ಕೇನಿದೆ ಮಾಡೋಣ, ನಿಮ್ಗೆ ಬಂದು ಮಾಡಿ. ಯಾರನ್ನ ಹೋಗೋರು ಬರೋರು ಊರಿಗೆ ಹೋಗೋರಿಗೆಲ್ಲ ನೀವು ತಕ್ಷಣ ಮಾಡ್ಬಿಟ್ಟು ಹೇಗೆ?
ಸರ್, ಈಗ ಊರವ್ರಿಗೆ ಹೋಗಿದ್ರೆ ದನ ಬಂದ ಕೊಂದ್ರೆ ಎಂತ ಮಾಡೋದು ಸರ್?
ಸರ್ ಈಗ
ನ್ಯಾಯ ಬೇಕು.
ನೀವು ಒಂದು ಅರ್ಧ ಗಂಟೆ ಸುಮ್ಮನೆ, ನಾವೆಲ್ಲ ಸಹ ಹ್ಯಾಂಡಲ್ ಮಾಡ್ತೀವಿ.
ಅನ್ನದಾತರನ್ನು ಸಾಯಿಸುತ್ತಿರುವ ಅರಣ್ಯ ಇಲಾಖೆಗೆ
ಒಂದು ಅರ್ಧ ಗಂಟೆ ಸುಮ್ಮನೆ.
ಅಲ್ಲ ಸರ್, ಈಗ ಪ್ಯಾಸೆಂಜರ್ ಹೋಗ್ತಾರೆ, ಟೂರಿಸ್ಟ್ ಹೋಗ್ತಾರೆ,
ರಾತ್ರಿ ಎಲ್ಲ ಎಲ್ಲ ಸರಿ ಮಾಡ್ತೀವಿ, ತಲೆ ಕೆಡಿಸ್ಕೊಳ್ಳಿ. ಎಲ್ಲ ನಮ್ಮವರೇ, ನಮ್ಮ ಮಾತು ಕೇಳ್ತಾರೆ.
ಆನೆಗೆ ಧಿಕ್ಕಾರ,
ಒಂದು ಅರ್ಧ ನಿಮ್ಗೆ ಗೊತ್ತಲ್ಲ, ಮೊನ್ನೆ ಇದೆ
ಅರಣ್ಯ ಇಲಾಖೆಗೆ ಧಿಕ್ಕಾರ.
ಏನಿಲ್ಲ.
ಅರಣ್ಯ ಇಲಾಖೆಗೆ.